ಹಾಯ್ ನನ್ನ ಮುದ್ದು ವೈವರ್ಸ್, ಎಲ್ರು ಹೇಗಿದ್ದೀರಿ? ನಮಸ್ಕಾರ. NamJagathu ಚಾನಲಿಗೆ ತಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತ. ನಾನು ಇವತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೇನೆ. ದಯವಿಟ್ಟು ಪ್ರತಿಯೊಬ್ಬರು ನನ್ನ ವಿಡಿಯೋನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಯಾರು ಹೊಸೊಬ್ಬರಾದರೆ ಈಗಲೇ ಸಬ್ಸ್ಕ್ರೈಬ್, ಆಗ ನಾನು ಹಾಕುವ ವೀಡಿಯೋಸ್ ನಿಮಗೆ ಮೊದಲೇ ಬರುತ್ತದೆ. ಎಲ್ಲರಿಗಿಂತ ಮೊದಲೇ ನೀವು ನೋಡ್ಬೋದು. ಏನಂದರೆ ವೈವರ್ಸ್, ಬನ್ನಿ ವೈವರ್ಸ್, ಶುರು ಮಾಡುವ. ಏನಂತಂದರೆ, ರಾತ್ರಿ ರೈಸ್ ಮಾಡಿರ್ತೀವಿ, ಮತ್ತು ಹಾಗೆ ಉಳಿಯುತ್ತೆ, ಬಿಸೋದಕ್ಕೆ ಬೇಜಾರಾಗುತ್ತೆ ಅಲ್ವಾ? ಹಾಗಾದರೆ ನಾನು ಇವತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಏನಂತಂದರೆ, ಹೊಸ ರೆಸಿಪಿಯನ್ನು ನೋಡ್ಕೊಂಡು ಬರುವ ಬನ್ನಿ ವೈವರ್ಸ್. ನಾವು ಉಪ್ಪಿನಕಾಯಿ ತಂದಿರ್ತೀವಿ, ಹಾಗೆ ಖಾಲಿಯಾಗುತ್ತೆ. ಆಗ ಏನು ಮಾಡಬೇಕಂತಂದರೆ, ಈ ರೀತಿ ದಬ್ಬಕ್ಕಿ ನೀರು ಹಾಕಿ ಹೀಗೆ ಗುಜ್ಜು ಗುಜ್ಜು ಮಾಡಬೇಕು ವೈವರ್ಸ್. ಇದಕ್ಕೆ ರೈಸಿಗೆ ಲವಂಗವನ್ನು ಹಾಕಬೇಕು. ಸ್ವಲ್ಪ, ಜಾಸ್ತಿ ಲವಂಗ ಹಾಕಬಾರ್ದು, ಸ್ವಲ್ಪ ಲವಂಗ ಹಾಕಬೇಕು ವೈವರ್ಸ್. ಇದೇನು ಗೊತ್ತಲ್ವ ವೈವರ್ಸ್, ಇದು ಸಣ್ಣಕ್ಕಿ ಹುಲ್ಲು. ಈ ರೀತಿ ಸಣ್ಣಕ್ಕಿ ಹುಲ್ಲನ್ನು ತುಂಡು ತುಂಡು ಮಾಡಿ ಹಾಕಬೇಕು ವೈವರ್ಸ್. ವೈವರ್ಸ್, ಇದಕ್ಕೆ 2 ಚಮಚ ತುಪ್ಪ ಹಾಕ್ಕೊಂಡು ಲೋ ಫ್ಲೇಮಲ್ಲಿಟ್ಟು ಗೋಡಂಬಿ ದ್ರಾಕ್ಷಿಯನ್ನು ಹುರಿದುಕೊಳ್ಳಬೇಕು ವೈವರ್ಸ್. ವೈವರ್ಸ್, ಈ ರೀತಿ ಕಂದು ಬಣ್ಣ ಬರುವ ತನಕ ಹುರಿಯಬೇಕು. ನಂತರ ಏನು ಮಾಡಬೇಕು ಅಂತಂದರೆ ಹೇಳ್ತೀನಿ. ಆಗ ಹುರಿದಿಟ್ಟುಕೊಂಡಿದ್ದನ್ನು ಇದಕ್ಕೆ ಹಾಕಬೇಕು ವೈವರ್ಸ್, ಈ ರೀತಿ. ಹಾಗಾಗಿ ಉಪ್ಪಿನಕಾಯಿಗೆ ಡಬ್ಬಿಗೆ ನೀರಾಕಿ ಗುಜ್ಜು ಗುಜ್ಜು ಮಾಡಿಟ್ಟುಕೊಂಡಿದ್ದಂತಹ ಇದಕ್ಕೆ ಹೀಗೆ ಹಾಕಬೇಕು ವೈವರ್ಸ್. ನೋಡಿ ವೈವರ್ಸ್, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಸ್ಟಫಿಂಗ್ ರೆಡಿ ವೈವಸ್. ನಾವು ಯಾವ ಸ್ಟಫಿಂಗ್ ಬೇಕಾದರೂ ಕೂಡ ಮಾಡ್ಕೊಳ್ಬೋದು ವೈವಸ್. ವೈವಸ್, ಈ ರೀತಿ ಎಣ್ಣೆ ಕಾದ ಮೇಲೆ ಈ ಥರ ಪೂರಿ ಶಾಪಿಂಗ್ ಮಾಲ್ಗಳಲ್ಲೂ ಸಿಗುತ್ತೆ ವೈವಸ್. ಈ ರೀತಿ ಹಾಕಿ ಫ್ರೈ ಮಾಡಬೇಕು ವೈವಸ್. ವೈವಸ್, ನಾನೀಗ ಪಾನಿ ಮಾಡೋದನ್ನು ತೋರಿಸ್ಕೊಡ್ತೀನಿ ನೋಡಿ ವೈವಸ್. ನಿಮಗೊಂದು ನೆನಪಿರಲಿ ವೈವಸ್, ಯಾವತ್ತು ಪಾನಿಪುರಿಗೆ ಸ್ಟಫಿಂಗ್ ಮುಖ್ಯವಲ್ಲ ವೈವಸ್. ನಿಮಗೆ ಒಂದು ನೆನಪಿರಲಿ, ಏನಂತಂದರೆ ಯಾವತ್ತು ಪಾನಿಪುರಿಗೆ ಸ್ಟಫಿಂಗ್ ಮುಖ್ಯವಲ್ಲ ವೈವಸ್, ಈ ಪಾನಿಪುರಿಗೆ ಪಾನಿ ಮುಖ್ಯ. ಇದು ಆಮಚು ಪೌಡರ್ ಅಂತ ಇರ್ತೀವಲ್ವ ವೈವಸ್, ಅದು. ಇದು ಚಾಟ್ ಮಸಾಲ ವೈವಸ್. ಚಾಟ್ ಮಸಾಲವನ್ನು ಸ್ವಲ್ಪ ಹಾಕಬೇಕು ನೋಡಿ ವೈವಸ್. ಇದು ಪಾನಿಪುರಿ ಮಸಾಲ, ನಾನು ಇದನ್ನು ಹಾಕುತ್ತಿದ್ದೇನೆ. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ರೆಡಿ ವೈವಸ್. ನೋಡಿ ವೈವಸ್, ನಾನೀಗ ಈ ಪೂರಿಗೆ ಸ್ಟಫಿಂಗನ್ನು ತುಂಬಿಸ್ತಾ ಇದ್ದೀನಿ.
ಇದಕ್ಕೆ ಈರುಳ್ಳಿ ಆಪ್ಷನಲ್ಲು. ಬೇಕಂದ್ರೆ ಈರುಳ್ಳಿ, ಸಣ್ಣ ಹೆಚ್ಚಿಗೆ ಈರುಳ್ಳಿ ಬೇಕಾದರೂ ಹಾಕ್ಕೊಳ್ಬಹುದು ವೈವಸ್. ನಾವು ಭದ್ರ ಹಾಕಿದ್ದಕ್ಕೆ ನಾವು ಜಾಸ್ತಿ ಈರುಳ್ಳಿಯನ್ನು ಬಳಸುವುದಿಲ್ಲ. ಇದೇನು ಗೊತ್ತಾ ವೈವಸ್? ಇದು ಪಿಕಲ್ ರೈಸ್ ಪಾನಿಪುರಿ. ಮಳೆಗೆ ಈ ರೀತಿಯಾಗಿ ಪಾನಿಪುರಿ ಮಾಡಿ ತಿನ್ನಿ ವೈವಸ್, ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಕೊನೆಗೊಳಿಸುತ್ತಿದ್ದೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋಂದಿಗೆ ಬರುತ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವಾಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.